ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋಭಾನ. ಅಮ್ಮಮ್ಮಮ್ಮ ಚಿನ್ನ ಅಮ್ಮಮ್ಮಮ್ಮ, ಅಬ್ಬಬ್ಬಬ್ಬ ಬಂಗಾರಿ ಅಬ್ಬಬ್ಬಬ್ಬ. ಅಯ್ಯಯ್ಯಪ್ಪ, ಇದೇನಪ್ಪ ನನ್ನ ಹೆಂಡತಿ ಹಾಸಿಗೆ ಮ್ಯಾಲೆ ನಿಂಬೆ ಹಣ್ಣು ತಂದಿಟ್ಟಾಳಲ್ಲ. ಆ ಏನ ಮಾಡಿಸ್ಕೊಂಡ ಬಂದಾಳಿಕಿ. ಬೆಳಿಗ್ಗಿಂದ ಸಂಜೆ ಮಠ ಮನ್ಯಾಗಿಲ್ಲದ ನೋಡಿದಾಗ ನಾ ವಿಚಾರ ಮಾಡ್ಬೇಕಿತ್ತು. ಈ ಅತ್ತಿ ಸೊಸಿ ಬೆಳಿಗ್ಗಿಂದ ಸಂಜೆ ಮಠ ಜಗಳ ಮಾಡ್ತಾರ, ಅವರಿಬ್ರು ತಂದ ನಿಂಬೆ ಹಣ್ಣು ನನ್ನ ತಲೆ ತಿಕ್ಕತಾರ. ಈಗಂತೂ ಅವ್ರು ಜಗಳ ಮಾಡಿಲ್ಲ, ಆದ್ರೆ ಈ ನಿಂಬೆ ಹಣ್ಣು ಎಲ್ಲಿಂದ ಬಂದತಿ, ಎದ್ರ ಸಂಬಂಧ ತಂದಿಟ್ಟಾಳ? ಯವ್ವ, ತಿಳ್ಕೊಬೇಕಾತಿದನ್ನ. ಏನ್ ನಡ್ಸ್ಯಾಳ ನನ್ನ ಹೆಂಡತಿ ಗೊತ್ತ ಮಾಡ್ಕೋಬೇಕು. ಈ ನಿಂಬೆ ಹಣ್ಣು ಎದಕ್ಕೆ ಬಂದತಿ, ಎಲ್ಲಿಂದ ಬಂದತಿ ಅಂತ ಹೇಳಿ ನಿಮಗೆ ಏನಾರು ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಆದ್ರೂ ಎಲ್ಲ ಗಂಡಸರಿಗೆ ಒಂದು ಕಿವಿ ಮಾತು ಹೇಳ್ತೇನೆ, ಮದುವೆ ಆಗಿಂದ ಇಂಥ ನಿಂಬೆ ಹಣ್ಣುಗಳಿಂದ ನೀವು ಬಹಳ ಹುಷಾರಾಗಿರ್ರಿ. ಯಾಕೊತ್ತನ ಹೆಂಡತಿ ನನ್ನ ಮಾತ ಕೇಳ್ಬೇಕು ಅಂತ ಹೇಳಿ ಗಂಡಗ ನಿಂಬೆಹಣ್ಣು ತಗೊಂಬರ್ತಾಳ, ಹೆಂಡತಿ ಮಾತೆ ಕೇಳಬಾರ್ದು ಅಂತ ಹೇಳಿ ಅತ್ತಿ ನಿಂಬೆಹಣ್ಣು ತಗೊಂಬರ್ತಾಳ. ಆದ್ರ ಆ ಎರಡು ನಿಂಬೆಹಣ್ಣಿನ ಪ್ರಯೋಗ ಆಗದ ಮುಗ್ದಿರುವಂತಹ ನಮ್ಮಂತ ಗಂಡಸರ ಮೇಲೆ. ಇವತ್ತ ಇಂಥ ನಿಂಬೆಹಣ್ಣಿನ ಪ್ರಯೋಗ ಆಗಲಾರ್ದಂಗ ನಾನು ಮಾಡಿ ಮಾಡ್ತೇನೆ. ಬರ್ಲಿಕ್ಕೆ ನನ್ನ ಹೆಂಡತಿ ಮಾಡ್ತೇನೆ.
ಆ ಹಲೋ ರತ್ನಕ್ಕ, ಆಗಲ್ಲಿಂದ ಕಮಲವ್ವಗ ಒಂದ್ ಏಳೆಂಟು ಸಾರಿ ಫೋನ್ ಹಚ್ಚೇನ್ ನೋಡುವ, ಒಟ್ಟ ಫೋನ ಹೋಗಲ್ ನೋಡ. ಹಾಳಾದ ನೆಟ್ವರ್ಕ್ ಎಲ್ಲಿ ಹೋಗೈತೆ ಏನ? ನನಗ ಅರ್ಜೆಂಟ್ ಟೈಮ್ನ್ಯಾಗ ಹಿಂಗ ನೆಟ್ವರ್ಕ್ ಕೈ ಕೊಟ್ಟು ಬಿಡ್ತೈತ್ ನೋಡ.
ಅಲ್ಲಲೇ ಚಿನ್ನವ್ವ, ಹೊತ್ತಿಗಿತ್ತ ಐತೇನಿಲ್ಲ ನಿನಗ? ರಾತ್ರಿ ಹನ್ನೊಂದ್ ಹೊಡ್ಯಾಕ್ ಬಂದತಿ, ಇಷ್ಟೊತ್ನ್ಯಾಗ ಕಮಲವ್ವಗೆ ಎದಕ್ ಫೋನ್ ಹಚ್ಚಾಕತ್ತಿದಿ? ಅಕಿ ಒಟ್ಟ ಗಂಡ ಮನಿ ಮಠ ಮಕ್ಕಳು ಎಲ್ಲಾ ಬಿಟ್ಟು ನಿನ್ ಜೊತೆಗೆ ನಿಂತು ಬಿಡ್ಬೇಕು ನೋಡು. ನಿನ್ ಜ ಸಂಸಾರ ಒಂದ ಸರಿ ಮಾಡೋದು ಅಲ್ಲ. ಆಕಿ ಪಾಪ ಬೆಳಗಿನ ಸಂಜೆ ಮಠ ಮಠದಾಗ ನಿನ್ ಸಂಸಾರ ಸರಿ ಮಾಡಕಂತ ಹೇಳಿ ಬಂದ್ ಕುಂತಾಳ. ಮತ್ ಈಗ ಹನ್ನೊಂದಕ್ಕೆ ಆಕಿ ಫೋನ್ ಹಚ್ಚಿ ಆಕಿ ಜೀವ ಎದಕ್ ತಿನ್ನಾಕತ್ತಿದಿ? ಅಂತದೇನ್ ಅರ್ಜೆಂಟ್ ಐತೆ ಅಂದೆ ನಿನಗ?
ಅಯ್ಯ ರತ್ನಕ್ಕ, ಹಂಗ್ಯಾಕ್ ಸಿಟ್ಟು ಮಾಡ್ಕಂತಿದ್ದಿ? ನನಗ ಕಷ್ಟ ಇದ್ದಿದ್ ಕಾಲನ ಫೋನ್ ಹಚ್ಚಾಕತ್ತಿದ್ದು. ಆ, ಅಲ್ಲ, ಆ, ಹೋಲ್ ಬಿಡು, ಕಮಲಕ್ಕ ಎತ್ತಿರ್ಲಿಲ್ಲ ಅಂದ್ರೆ ಎತ್ತಲಿಲ್ಲ, ಆಕೆ ಜೊತೆಗೆ ಬೇಕಂದ್ರ ಬೆಳಗ್ಗೆ ಮಾತಾಡ್ತಾನೆ ಅಂತ. ಆ, ಮತ್ತ ಆ, ಆ ಬಾಬಾರು ನಿಂಬೆ ಹಣ್ಣು ಕೊಟ್ಟಿದ್ರಲ್ಲ, ಅದನ್ನು ನನ್ನ ಗಂಡಗ ಹೆಚ್ಚು ಕೊಟ್ಟಿನ್ವ. ಅವ ಹೊಟ್ಯಾಗ ತಗೊಳ್ಳಿಲ್ಲ, ಅದಕ್ಕ ಬಡ ಬಡ ಅದನ್ನ ಸಾರ್ನ್ಯಾಗ ಹಿಂಡಿ ಆ, ಕುಡಿಯಾಕಂತ ಕೊಟ್ಟಾನಿ. ಆ, ಮತ್ತ ಸಾರ್ನ್ಯಾಗ ಕುಡಿದ್ರು ಅದು ಕೆಲಸ ಮಾಡ್ತೈತಿ ಹೌದಿಲ್ಲ? ಆ, ನಿಂಬೆ ಹಣ್ಣು ಒಯ್ದು ತೆಲುಗುಂಬಿನ ಕೆಳಗೂ ಇಟ್ಟಾನಿ. ಅದಕ್ಕ ಮತ್ತ ಸಾರ್ನ್ಯಾಗ ಹಾಕಿದ್ಕ ಅದು ಕೆಲಸ ಮಾಡ್ತತೆ ಇಲ್ಲ ಅಂತ ಹೇಳಿ ಟೆನ್ಷನ್ ಆಗಿತ್ವ. ಅದನ್ನ ಕೇಳಾಕಂತ ಹೇಳಿ ಆಗಲಿಂದ ಕಮಲ ಫೋನ್ ಹಚ್ಚಾಕತ್ತೀನಿ, ಆ, ಎತ್ತಿಲ್ಲಕಿ. ಮತ್ತ ನಿಂಬೆಹಣ್ಣು ಕೆಲಸ ಮಾಡ್ತೈತಲ್ಲ ರತ್ನಕ್ಕ?
ಅಯ್ಯ ಹಡಿಬಿಟ್ಟಿ, ಸಾರ್ನ್ಯಾಗ ನೀರ್ನಾಗ ಒಟ್ಟ ನಿನ್ ಗಂಡನ್ ಹೊಟ್ಯಾಗ ಹೋಗೇತಿಲ್ಲ, ಅದೆಲ್ಲ ಕೆಲಸ ಮಾಡೇ ಮಾಡ್ತತಿ. ತಣ್ಣಗ ಫೋನ್ ಇಟ್ಟ ಬೀಳ್ ಹೋಗು, ಹನ್ನೊಂದಾಗೇತಿ, ಬೆಳಿಗ್ಗೆ ಮಾತಾಡೋಣಂತ.
ಅಯ್ಯೇ, ನೋಡ್ಬೇಕು ಇವ್ರನ್ನ, ಏನೋ ಒಂದಿಟ್ಟು ಕಷ್ಟಕ್ಕಾಕರ ಅಂತ ಹೇಳಿ ಫೋನ್ ಹಚ್ಚಿದ್ರ ಇಲ್ಲ ಬರ್ದ ಮಾತಾಡ್ತಾರ. ಆ, ಹೋಲ್ ಬಿಡು, ನನ್ನಂಗ ಇವ್ರಿಗೂ ಕುಡಿದು ಹೊಡೆ ಗಂಡು ಸಿಕ್ಕಿದ್ರ ಗೊತ್ತಾಕಿತ್ತು ನನ್ನ ಕಷ್ಟ ಏನಂತ ಹೇಳಿ. ಆ, ಏನ್ ಮಾಡೋದು, ಹಣೆ ಬರ. ನಾ ಪಡೆದಿದ್ದು ನನಗ, ಅವ್ರು ಪಡೆದಿದ್ದು ಅವ್ರಿಗೆ. ಆ, ಈಗ ಒಟ್ಟ ಬಾಬಾರ್ ನಿಂಬೆಹಣ್ಣು ಕೆಲಸ ಮಾಡ್ತೈತಲ್ಲ, ಮುಂದೆ ನನ್ನ ಗಂಡನ ಕುಡಿಯಂಗಿದೆ, ಭಾಳ ಖುಷಿಯಾಗಿರುತ್ತೆ ನನ್ನ ಗಂಡನ ಜೊತೆಗೆ. ಹೋಗೋಣ, ಆ ನಿಂಬೆಹಣ್ಣು ಎಷ್ಟು ಕೆಲಸ ಮಾಡಕತೈತೆ ಹೋಗಿ ನೋಡೋಣಂತ.
ಬಯಸದೆ ಬಲಿ ಬಂದೆ, ನಿಂಬೆ ಹಣ್ಣು ನೀ ತಂದೆ,
ರೀ, ಅದೇನ್ರಿ ಹಾಡದು? ಏನಂದ್ರಲ್ಲ, ಇನ್ನೊಮ್ಮೆ ಹೇಳ್ರಿ.
ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ.
ಅಯ್ಯಯ್ಯಪ್ಪ, ನಾನು ನನ್ನ ಗಂಡಗ ನಿಂಬೆ ಹಣ್ಣು ಗೊತ್ತಾಗೈತಿ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ದೆ. ಇಲ್ಲ, ನನ್ನ ಗಂಡಗ ಏನು ಗೊತ್ತಾಗಿಲ್ಲ ಆ ನಿಂಬೆ ಹಣ್ಣಿನ ಬಗ್ಗೆ, ಅವ್ನಿಗೆ ಏನು ತಿಳಿದಿಲ್ಲ. ಆ, ಅಲ್ಲ ನನಗ ಆ, ಅದ ಬರೀ ಗುಂಗನ್ಯಾಗ ಅದನ್ನೆಲ್ಲ ನಾನು ನಿಂಬೆ ಹಣ್ಣು ನಿಂಬೆ ಹಣ್ಣು ನಿಂಬೆ ಹಣ್ಣು ಅಂತ ಹೇಳಿ ಪಾಪ ನನ್ನ ಗಂಡ ಎಂತ ಚಂದ ಹಾಡು ಹೇಳಿದ್ರು, ಬರೀ ನಿಂಬೆ ಹಣ್ಣು ಅಂತ ಹೇಳ್ದಂಗೆ ಕೇಳ್ದಂಗ ಆಕತೈತಿ. ಇಲ್ಲ ಇಲ್ಲ, ನನ್ನ ಗಂಡಗ ಅದ್ರ ಬಗ್ಗೆ ಏನು ಗೊತ್ತಾಗಿಲ್ಲ. ಆ, ಅಂತೂ ಇಂತೂ ಬಾಬಾರ್ ನಿಂಬೆ ಹಣ್ಣು ಭಾಳ ಕೆಲಸ ಮಾಡಕತೈತಿ. ನನ್ನ ಗಂಡ ನನ್ನ ಮ್ಯಾಲೆ ಹಾಡು ಹಾಡು ಹೇಳಕತ್ತೇನ್ ನೋಡ್ರಿ.
ಬಂಗಾರಿ, ನಿನ್ನ ನೋಡಿದ್ರೆ ನನಗೆ ಬಹಳ ಮೂಡ್ ಬಂದಂಗ ಆಗತೈತಿ. ನಿನ್ನ ಮೇಲೆ ಇನ್ನೊಂದು ಹಾಡು ಹೇಳ್ಯಾ?
ಅಯ್ಯೋ ನನ್ ರಾಜ, ನೀ ಕೇಳದನ ಹಾಡ್ ಹೇಳು, ಅದಕ್ಕೆ ನಾನು ದನಿ ಕೂಡಿಸ್ತೇನೆ, ಇಬ್ರು ಕೂಡಿ ಹಾಡ್ ಹೇಳನಂತ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತಿ ನೋಡು, ಈ ಚಿನ್ನು ನೀ ನಿಂಬೆ ಹಣ್ಣು ತಗೋ, ನಿನಗೆ ಇನ್ನು ಇಂದು ರಾತ್ರಿ ಪೂರ್ತಿ ಡ್ಯೂಟಿ.
ಅಯ್ಯಯ್ಯೋ, ನನ್ನ ಗಂಡ ನಿಂಬೆಹಣ್ಣು ನೋಡಿಲ್ಲ, ಇವಂಗೇನು ಗೊತ್ತಿಲ್ಲ ಅಂತ ನಾ ತಿಳ್ಕೊಂಡಿದ್ದೆ. ಇವ ನೋಡಿದ್ರೆ ನಿಂಬೆಹಣ್ಣು ಕೈಯಾಗ ಹಿಡ್ಕೊಂಡು ನಿಂತಾನ. ಅಲ್ಲ, ನಿಂಬೆಹಣ್ಣಿನ ಮೇಲೆ ಬೇರೆ ಹಾಡು ಹೇಳಕತ್ತೇನ. ಹ್ಮ್, ಈಗ ಇವಂಗ ಯಾಕತಿ ಹೇಳೋದು, ಏನ್ ಮಾಡೋದು? ಹ್ಮ್, ಇದರಿಂದ ಹೆಂಗೆ ತಪ್ಪಿಸ್ಕೊಳ್ಳೋದು? ಇವ ಬಾಬಾರ ತಲೆಯಾಗ ಏನಾರ ಒಂದು ಆ, ಹೊಸ ಐಡಿಯಾ ಕೊಡ್ರಿ, ಆ, ಇದರಿಂದ ತಪ್ಪಿಸ್ಕೋಬೇಕು ನಾನು ಹೆಂಗಾರ ಮಾಡಿ. ಅಲ್ರಿ, ಇದೇನಿದೆ ಮೂಡ್ ಬಂದೈತಿ ಅಂತ ಹೇಳಿರಿ, ಮತ್ತ ನಿಂಬೆಹಣ್ಣು ಕೈಯಾಗ ಹಿಡ್ಕೊಂಡಿರಲ್ಲ, ತಂಬರ್ಲಿ ಅವನ್ನ ಅಡಿಗೆ ಮನ್ಯಾಗ ಇರ್ತೇನೆ. ಅಡಿಗೆ ಮನ್ಯಾಗಿರೋ ನಿಂಬೆಹಣ್ಣು ಇಲ್ಲಿಗೆ ಯಾಕೆ ತಂದಿರಿ? ನನಗ ಹಾಡು ಹೇಳಕಂತ ಹೇಳಿ ತಂದಿರ್ನ. ಬೇಡ ತಂಬರ್ಲಿ, ನಾ ಅಡಿಗೆ ಮನೆಗೆ ಹೋಗಿ ಇಟ್ಟು ಬರ್ತಾನೆ ಅಂತ.
ಅಲ್ಲ ಬಂಗಾರಿ, ಅಡಿಗೆ ಮನೆಯಾಗಿರೋದು ನಿಂಬೆ ಹಣ್ಣು ನಿನ್ನ ಮೇಲೆ ಹಾಡು ಹೇಳ್ಬೇಕಂತ ಹೇಳಿ ನಾ ತಗೊಂಡ್ಬಂದೆ. ಬೇಡ, ಇವ್ನು ಇಡಾಕ್ ಹೋಗಿ ಮತ್ತೆ ಯಾಕೆ ಎರಡು ಮೂರು ಸಾರಿ ಅಡ್ಡಾಡ್ತೀನಿ? ನೀ ಸ್ವರ್ಗಿದ್ರ ಚಂದ ಕಾಣಂಗಿಲ್ಲ. ಬೇಡ ಬೇಡ, ಈ ನಿಂಬೆ ಹಣ್ಣು ಸದ್ಯಕ್ಕೆ ಇಲ್ಲೇ ಇರಲಿ, ಆಮೇಲೆ ಬೇಕಂದ್ರೆ ನಾನು ಹೋಗಿ ಇಟ್ಟು ಬರ್ತೇನೆ ಅಂತ. ಬಾ ಇಲ್ಲಿ ಕುತ್ಕೋ ಬಾ, ನಿನ್ ಜೊತೆಗೆ ಒಂಚೂರು ಮಾತಾಡ್ತೈತಿ ನಂದು.
ಅಯ್ಯ, ನಾನು ಹುಚ್ಚಿ ಮರ್ತಾ ಬಂದಾನೆ, ನಿಮ್ಗ ಕುಡಿಯಾಕ ನೀರು ತಂದಿಲ್ಲ, ನೀರ್ ತಗೊಂಡು ಈ ನಿಂಬೆ ಹಣ್ಣು ಇಟ್ಟು ಬರ್ತಾನೆ, ಆ, ತಂಬರ್ರಿಲ್ಲ ಅವನ್ನ.
ನೋಡಿದ್ರಲ್ಲ ಆಕಿ ನಾಟಕ ಹೆಂಗ್ ಮಾಡಕತ್ತಾಳ ಅಂತ ಹೇಳಿ. ಇರ್ಲಿರ್ಲಿ, ಇನ್ನೂ ನಾಟಕ ಮಾಡ್ಲಿಕ್ಕೆ ಹೊಳ್ಳಿ ಬಂದಿಂದ ಇನ್ನೂ ಆಕೆ ಹಿಡಿದಿದ್ದೆ ಒಣ ಬಿಡಿಸ್ತಾನೆ ಅಂತ. ಆ ನನಗೆ ನಿಂಬೆ ಹಣ್ಣು ಮಾಡಿ ತಂದಿಡ್ತಾಳ ಈಕಿ. ಈಕಿ ಮಾಡಿರಿದ ನೋಡಿಬಿಟ್ರೆ ಜನ್ಮದಾಗ ಇನ್ನೊಬ್ಬಿಕಿ ತನ್ನ ಗಂಡಿಗೆ ನಿಂಬೆಹಣ್ಣು ಮಾಡಿಸಿ ತಂದಿಡಬಾರ್ದು, ಹಂಗ ಮಾಡ್ತೇನೆ. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆತಲ್ಲ, ಇನ್ಯಾಕ್ ತಡ, ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ.